ಏನಕೇನ ಹಿಂದೂಗಳ ಮೇಲೆ, ಹಿಂದುತ್ವದ ಮೇಲೆ, ಸನಾತನತೆಯ ಮೇಲೆ ದಾಳಿಯನ್ನ ಮಾಡಿಸುವುದು. ಚಾಮರಾಜಪೇಟೆಯಲ್ಲಿ ಇತ್ತೀಚೆಗೆ ನಡೆದಂಥ ಮೂಕ ಪ್ರಾಣಿ, ಹಿಂದೂ ಧರ್ಮದ ಒಂದು ಕಾಮಧೇನು, ನಮ್ಮ ನಂಬಿಕೆ, ನಮ್ಮ ಆಚರಣೆ, ನಮ್ಮ ಇಡೀ ಸಂಸ್ಕೃತಿಯ ಹೊಕ್ಕುಳು ಬಳ್ಳಿ. ಈಗಾಗಲೇ ಪರಮೇಶ್ವರ್ ಕೂಡ ಗೃಹ ಮಂತ್ರಿಗಳು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಹಣದಿಂದ ಎಲ್ಲವನ್ನು ಕೊಂಡ್ಕೊಳ್ತೇವೆ ಅನ್ನುವಂಥ ದರ್ಪ, ದುರಹಂಕಾರ, ಒಂದು ಕೇಂದ್ರ ಬಿಂದುವಾದಂಥ ಕಾಮಧೇನುವನ್ನ ಕೆಣಕುವ, ಹತ್ಯೆ ಮಾಡುವ, ಬೀಭತ್ಸವಾಗಿ ಅದನ್ನು ಕೊಂದು ನಮ್ಮೆದುರು ಅದನ್ನು ಚಿತ್ರಿಸುವ ಮೂಲಕ ನಮಗೆ ಪಂಥಾಹ್ವಾನವನ್ನು ಕೊಡ್ತಾ ಇದೆ ಒಂದು ಮತ. ಅದಕ್ಕೆ ಕಾರಣವಾದಂಥ ಘಟನೆ ಹೊನ್ನಾವರದ ಸಾಲ್ಕೋಡಿನಲ್ಲಿ ನಡೆದಿದೆ. ಮನುಷ್ಯ ಮಾತ್ರ ಯಾರೂ ಇದನ್ನು ನೋಡಿ ಸಹಿಸುವ ಪ್ರಶ್ನೆಯೇ ಇಲ್ಲ ಅಂತ. ನೀವು ಸಮಾಜವನ್ನ ಸಂಪೂರ್ಣವಾಗಿ ಇಬ್ಬಾಗ ಮಾಡಿ ನೋಡ್ತಾ ಇದ್ದೀರಿ, ಸಮಾಜವನ್ನ ಸಂಪೂರ್ಣವಾಗಿ ಒಡೆದು ಆಳ್ತಾ ಇದ್ದೀರಿ. ನಮಸ್ತೆ, B Ganapathi news ಚಾನಲ್ಗೆ ಸ್ವಾಗತ. ಕೊನೆಗೂ ಒಂದು ನಿರ್ಣಾಯಕ ಹಂತಕ್ಕೆ ರಾಜ್ಯದ Congress ಸರ್ಕಾರ ಬಂದಿದೆ ಅನ್ನೋದರ ಬಗ್ಗೆ ದಿನದಿಂದ ದಿನಕ್ಕೆ ನಡೀತಾ ಇರುವಂಥ ಹಿಂಸಾತ್ಮಕವಾದ ಘಟನೆ ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿದೆ. ಸರ್ಕಾರವನ್ನು ನಾವು ಒಂದು ನಿರ್ದಿಷ್ಟವಾದಂಥ ಜನಾಂಗಕ್ಕೋ ಮತೀಯರಿಗೋ ಪ್ರಮುಖವಾಗಿ ನಾವು ದೃಷ್ಟಿಯಲ್ಲಿ ಇಟ್ಟುಕೊಂಡೇ ನಡೆಸ್ತಾ ಇದ್ದೇವೆ ಅನ್ನುವಂಥ ಒಂದು ಹೂಂಕರಿಕೆ ಕಾಣ್ತಾ ಇದೆ. ಏನಕೇನ ಹಿಂದೂಗಳ ಮೇಲೆ, ಹಿಂದುತ್ವದ ಮೇಲೆ, ಸನಾತನತೆಯ ಮೇಲೆ ದಾಳಿಯನ್ನು ಮಾಡಿಸುವುದು ಮತ್ತು ಮಾಡಿದ ದಾಳಿಯನ್ನು ಬೇರೆ ಬೇರೆ ದಿಕ್ಕುಗಳಿಂದ, ಬೇರೆ ಬೇರೆಯ ಹವಣಿಕೆಯಿಂದ ಅದನ್ನು ಮುಚ್ಚಿ ಹಾಕುವ ಕೆಲಸವನ್ನು Congress ಸರ್ಕಾರ ಮಾಡ್ತಾ ಇದೆ. ಚಾಮರಾಜಪೇಟೆಯಲ್ಲಿ ಇತ್ತೀಚೆಗೆ ನಡೆದಂಥ ಮೂಕ ಪ್ರಾಣಿ, ಹಿಂದೂ ಧರ್ಮದ ಒಂದು ಕಾಮಧೇನು, ನಮ್ಮ ನಂಬಿಕೆ, ನಮ್ಮ ಆಚರಣೆ, ನಮ್ಮ ಇಡೀ ಸಂಸ್ಕೃತಿಯ ಹೊಕ್ಕುಳು ಬಳ್ಳಿ ಅಂತ ಒಂದು ಗೋವಿನ ಕೆಚ್ಚಲನ್ನ ಅಮಾನುಷವಾಗಿ ಕತ್ತರಿಸಿದ್ದನ್ನ ಕೊನೆಗೂ ಜಮೀರ್ ಅಹ್ಮದ್ ಅವರು ಮತ್ತು Congress ಇನ ಪಟಾಲಮ್ಮು ಆ ಕೃತ್ಯ ಎಸಗಿದವನು ಒಬ್ಬ ಮಾನಸಿಕ ಅಸ್ವಸ್ಥ. ಈಗಾಗಲೇ ಪರಮೇಶ್ವರ್ ಕೂಡ ಗೃಹ ಮಂತ್ರಿಗಳು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಹಣದಿಂದ ಎಲ್ಲವನ್ನು ಕೊಂಡ್ಕೊಳ್ತೇವೆ ಅನ್ನುವಂಥ ದರ್ಪ, ದುರಹಂಕಾರ. 3 ಲಕ್ಷವನ್ನು ಕೊಡ್ತೇವೆ, 3 ಆಕಳನ್ನು ಕೊಡ್ತೇವೆ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಕೇವಲ ಆಕಳು, ಹಸು, ಗೋವು, ಅದರ ಸಾವು, ಬದುಕು, ಹತ್ಯೆ, ಅದರ ಬರ್ಬರತೆ ಅಷ್ಟೇ ಹಿಂದುತ್ವದ, ಹಿಂದೂ ಧರ್ಮದ ಅಥವಾ ನಮ್ಮ ಪ್ರಶ್ನೆಯೂ ಅಲ್ಲ, ನಮ್ಮ ಆತ್ಯಂತಿಕವಾದಂಥ ಸವಾಲು ಅಲ್ಲ. ನಮಗೆ ಅದರ ಹಿಂದೆ ಒಂದು ನಂಬಿಕೆ ಇದೆ, ನಮಗೆ ಅದರ ಹಿಂದೆ ಒಂದು ಸಂಸ್ಕೃತಿ ಇದೆ, ಅದರ ಹಿಂದೆ ಸಾವಿರ ಸಾವಿರ ವರ್ಷಗಳ ಇತಿಹಾಸ ಮತ್ತು ಅದರ ಒಂದು ಕರಳು ಬಳ್ಳಿಯ ಸಂಬಂಧ ಇದೆ.
ಅದೇ ರೈತರಿಗಂತೂ ಗೋವಿಲ್ಲದೆ ರೈತಾಪಿಯನ್ನು ಹೇಗೆ ನೀವು ನಿರೀಕ್ಷೆ ಮಾಡ್ತೀರಿ? ಹೀಗೆ ಗೋವು ಒಂದು ಮತೀಯರಿಗೆ ಕೇವಲ ಆಹಾರವಾಗಿ ಕಂಡ್ರೆ ನಮಗೆ ಅದು ಒಂದು ಬದುಕಾಗಿ ಕಾಣುತ್ತೆ, ಭಾವವಾಗಿ ಕಾಣುತ್ತೆ, ನಂಬಿಕೆಯಾಗಿ ಕಾಣುತ್ತೆ, ನಮಗೊಂದು ಧರ್ಮವಾಗಿ ಕಾಣುತ್ತೆ. ನಮಗೆ ಜೀವನ ಧರ್ಮ ಅದು. ನಾವು ಗೋವು ಬಿಟ್ಟು ಬದುಕುವ ಸ್ಥಿತಿಯಲ್ಲಿಲ್ಲ. ಗೋವು ಬಿಟ್ಟು ಬದುಕನ್ನು ನಾವು ನಿರೀಕ್ಷೆ ಮಾಡಲಾರವು. ಅಂಥ ಒಂದು ಸ್ಥಿತಿಯಲ್ಲಿ ಹಿಂದುತ್ವದ, ಹಿಂದೂ ಧರ್ಮದ ಒಂದು ಕೇಂದ್ರ ಬಿಂದುವಾದಂಥ ಕಾಮಧೇನುವನ್ನು ಕೆಣಕುವ, ಹತ್ಯೆ ಮಾಡುವ, ಬೀಭತ್ಸವಾಗಿ ಅದನ್ನು ಕೊಂದು ನಮ್ಮೆದುರು ಅದನ್ನು ಚಿತ್ರಿಸುವ ಮೂಲಕ ನಮಗೆ ಪಂಥಾಹ್ವಾನವನ್ನು ಕೊಡ್ತಾ ಇದೆ ಒಂದು ಮತ. ಅದಕ್ಕೆ Congress ಇನ ಒಂದು ಬೆನ್ನು ತಟ್ಟುವ, ಪುಕ್ಕ ತಟ್ಟುವ, they are all our brothers ಅಂತ ಹೇಳಿ ಅವರನ್ನು ರಕ್ಷಿಸುವ ಒಂದು ಕೆಲಸವನ್ನು ವೋಟ್ ಬ್ಯಾಂಕಿನ ತುಷ್ಟೀಕರಣಕ್ಕಾಗಿ ಈ Congress ಸರ್ಕಾರ ಮಾಡ್ತಾ ಇದೆ. ನಂಜನಗೂಡಲ್ಲಿ ದೇವರ ಹೆಸರಿಗೆ ಬಿಟ್ಟಂತ ಗೂಳಿಯನ್ನ ಅದರ ಬಾಲವನ್ನು ಕತ್ತರಿಸುವ ಮೂಲಕ ವಿಕೃತಿಯನ್ನು ಮೆರೆದದ್ದನ್ನು ಕೂಡ Congress ಎಲ್ಲಿಯೂ ನಿರ್ಣಾಯಕವಾಗಿ ಪ್ರತಿಭಟಿಸಿಲ್ಲ. ಯಾವುದೇ Congress ಇನ ಶಾಸಕರೋ ಅಥವಾ ಯಾವುದೇ ಬುದ್ಧಿಜೀವಿಗಳೋ, ಯಾವುದೇ ಎಡಪಂಥೀಯರೋ ಇದೊಂದು ಅಮಾನುಷವಾದ ಹತ್ಯೆ, ಇದೊಂದು ಸಾಮಾಜಿಕವಾದ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥ ಕೆಲಸ, ಇದೊಂದು ಮತೀಯ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥ ಕೆಲಸ, ಬಹುತ್ವದಲ್ಲಿ ಏಕತ್ವ ಅಂತ ಬಾಯಿ ಬಡಕಂತ ಬಾಯಲ್ಲಿ ಮಾತಾಡಿದ್ರಲ್ಲ, ಕೃತಿಯಲ್ಲಿ ತರಬೇಕದನ್ನ. ಏಕತ್ವನ ಹೇಗೆ ತರ್ತೀರಿ? ಬಹುಸಂಖ್ಯಾತ ಸಮುದಾಯದ ಒಂದು ನಂಬಿಕೆಯ ನೆಲೆಯನ್ನ ಈ ರೀತಿ ಭೀಭತ್ಸವಾಗಿ ಹರಣ ಮಾಡುವ ಮೂಲಕ ಆ ನಂಬಿಕೆಯನ್ನ ಕೆಡಿಸಿ ಅವರನ್ನ ಕ್ರೌರ್ಯಕ್ಕೋ ಅಥವಾ ಕೆರಳುವಿಕೆಗೋ ಮುಂದು ಮಾಡಿ ನೀವು ಏನು ಸಾಮಾಜಿಕ ಸಂಘರ್ಷವನ್ನ ಅಥವಾ ಸಾಮಾಜಿಕ ಸಾಮರಸ್ಯವನ್ನ ಅದರ ಇನ್ ಬಿಟ್ವೀನ್ ಒಂದು ಸುಖವಾದ ಸ್ವಾಸ್ಥ್ಯವಾದ ಬದುಕನ ನಿರೂಪಣೆಯನ್ನ ಹೇಗೆ ಮಾಡ್ತೀರಿ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ತಾ ಇದ್ದೀರಿ. ಈಗಾಗಲೇ ಗೋಧಾಮಕ್ಕೆ ಇದ್ದಂಥ ಇಡಗಂಟನ್ನ ಕಳೆದು ಅದನ್ನ ನಿಮ್ಮ ಬಿಟ್ಟಿ ಭಾಗ್ಯಕ್ಕೆ ಹಂಚ್ತಾ ಇದ್ದೀರಿ. ಗೋಧಾಮಕ್ಕೆ ಯಾವುದೇ ಗೋ ಸಂರಕ್ಷಣೆಗೆ ಯಾವುದೇ ರೀತಿಯ ಸೌಲಭ್ಯವನ್ನು ಈ ಸರ್ಕಾರ ಕೊಡ್ತಾ ಇಲ್ಲ. ನಿರಂತರವಾಗಿ ಹಿಂದೂಗಳ ಮನಸ್ಸಿಗೆ ಘಾಸಿಗೊಳಿಸುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೋ ಅವರಿಗೆ ನಿಮ್ಮ ಗೃಹ ಇಲಾಖೆ ರಕ್ಷಣೆ ಸಿಗ್ತಾ ಇದೆ, ಪೊಲೀಸ್ ಇಲಾಖೆ ರಕ್ಷಣೆ ಸಿಗ್ತಾ ಇದೆ, ನಿಮ್ಮ ಇಡೀಯದಾದ ಸಂಪುಟದ ರಕ್ಷಣೆ ಸಿಗ್ತಾ ಇದೆ. ಹಾಗಾದರೆ ಈ ನಾಡಿನ ಹಿಂದೂಗಳು ಸಮಸ್ತವಾಗಿ Congress ಇನ ವಿರುದ್ಧ ಮತ ಹಾಕಿದ್ದಾರೆ ಅನ್ನೋದರ ಬಗ್ಗೆ ನಿಮಗೇನಾದರೂ ಸಾಕ್ಷ್ಯಗಳಿವೆ?
Congress ಇಗೆ ಹಿಂದೂಗಳು ಸಂಪೂರ್ಣವಾಗಿ ವಿರುದ್ಧವಾಗಿ ನಿಂತಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಪ್ರಮಾಣೀಕೃತ ಏನು ಸಾಕ್ಷಿ ಇದೆ? ಅದಿಲ್ಲದೇ ಇದ್ದರೆ ನೀವು ನಿಮ್ಮ ಆಡಳಿತಾತ್ಮಕವಾದಂಥ ಯಂತ್ರವನ್ನು, ಮನಸ್ಸನ್ನು, ವರ್ತಮಾನವನ್ನು ಸಂಪೂರ್ಣವಾಗಿ ನೀವು ಅವರ ಪರವಾಗಿ ವೋಟ್ ಬ್ಯಾಂಕಿಗಾಗಿ, ತುಷ್ಟೀಕರಣಕ್ಕಾಗಿ ನೀವು ಬಳಸ್ತಾ ಇದ್ದೀರಿ, ವರ್ತಿಸ್ತಾ ಇದ್ದೀರಿ ಅಂತಾದರೆ ಹಿಂದೂಗಳು ಯಾವ ರಕ್ಷಣೆಯನ್ನು ಎಲ್ಲಿಂದ ಬಯಸಬೇಕು? ಮನೆ ಹೊತ್ತಿ ಉರಿದರೆ ನೆಲಬಹುದಯ್ಯ, ನೆಲ ಹೊತ್ತಿ ಉರಿದರೆ ನಿಲ್ಲಬಹುದೇ? ಈ ಪ್ರಶ್ನೆ ಹಿಂದೂಗಳನ್ನು ಕಾಡ್ತಾ ಇದೆ. ಅದಕ್ಕೆ ಕಾರಣವಾದಂಥ ಘಟನೆ ಹೊನ್ನಾವರದ ಸಾಲ್ಕೋಡಿನಲ್ಲಿ ನಡೆದಿದೆ. ಮನುಷ್ಯ ಮಾತ್ರ ಯಾರೂ ಇದನ್ನು ನೋಡಿ ಸಹಿಸುವ ಪ್ರಶ್ನೆಯೇ ಇಲ್ಲ ಅಂತ ನೀವು ಸಮಾಜವನ್ನ ಸಂಪೂರ್ಣವಾಗಿ ಇಬ್ಬಾಗ ಮಾಡಿ ನೋಡ್ತಾ ಇದ್ದೀರಿ. ಸಮಾಜವನ್ನ ಸಂಪೂರ್ಣವಾಗಿ ಒಡೆದು ಆಳ್ತಾ ಇದ್ದೀರಿ. ನಿರಂತರವಾಗಿ ರಾಜ್ಯದಲ್ಲಿ ಗೋವಿನ ಮೇಲೆ ಹತ್ಯೆ ನಡೀತಾ ಇದೆ. ಅದು ಎಂಥ ಹತ್ಯೆ? ಅದು ರುಂಡ ಮುಂಡವನ್ನ ಬೇರ್ಪಡಿಸಲಾಗಿದೆ. ಆ ಅಮಾಯಕ ಮೂಕ ಪ್ರಾಣಿಯ ಗರ್ಭವನ್ನ ಸೀಳಲಾಗಿದೆ. ಆ ಗರ್ಭವತಿಯಾದಿದ್ದಂಥ ಹಸುವಿನ ಹೊಟ್ಟೆಯನ್ನ ಸೀಳಿ, ಗರ್ಭವನ್ನ ಸೀಳಿ, ಆ ಇನ್ನೇನು ಪ್ರಪಂಚಕ್ಕೆ ಬರಬೇಕಾಗಿದ್ದಂಥ ಆ ಹಸು, ಆ ಕರು, ಅದನ್ನು ಭೀಭತ್ಸವಾಗಿ ಕೊಲೆ ಮಾಡಿ ಬಿಸಾಡಲಾಗಿದೆ. ಏನ್ರಿ ಇದು? ಏನ್ರಿ ಇದು? ಸಿದ್ದರಾಮಯ್ಯನವರೇ ಅಲ್ಲಿ ಹೋಗಿ ಬಿರಿಯಾನಿ ತಿಂದ್ಕೊಂಡು ಟೊಪ್ಪಿ ಹಾಕೊಂಡು ಬರ್ತಿರಲ್ಲ, ಹಿಂದೂಗಳ ಮನಸ್ಸಿಗೆ ಇಷ್ಟು ಘಾಸಿ ಆಗ್ತಾ ಇರುವಂಥದ್ದು, ಈ ರೀತಿಯ ಮಾರಣ ಹೋಮ ನಡೀತಾ ಇರುವಂಥದ್ದು, ಮೂಕ ಪ್ರಾಣಿಯದ್ದು ಗೋಹತ್ಯೆ ನಡೀತಾ ಇರುವಂಥದ್ದು ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಕಾಣುವುದಿಲ್ಲ ನಿಮಗೆ. ಯಾಕೆಂದ್ರೆ ಕುರ್ಚಿ ಭದ್ರತೆಯ ರಾಜಕೀಯದಲ್ಲಿದ್ದೀರಿ, ಸ್ಥಾನ ಭದ್ರತೆಯ ರಾಜಕೀಯದಲ್ಲಿದ್ದೀರಿ, ವೋಟ್ ಬ್ಯಾಂಕಿನ ರಾಜಕೀಯದಲ್ಲಿದ್ದೀರಿ. ಅಹಿಂದಿನ ರಕ್ಷಣೆಯಿಂದ ತಾನು ಮುಖ್ಯಮಂತ್ರಿಯಾಗಿ 5 ವರ್ಷ ಸಾಗಬೇಕು, ಆ DK ಶಿವಕುಮಾರರ ಕನಸನ್ನ ನುಚ್ಚುನೂರು ಮಾಡಬೇಕು, ಅದು ನಿಮ್ಮ ಆದ್ಯತೆ, ಆಡಳಿತ ಆದ್ಯತೆ ಅಲ್ಲ. ನಿಮಗೆ ಜನರ ನೋವು ನುರಿಗಳು ಅದು ಕಾಣ್ತಾ ಇಲ್ಲ. ಸಾಲ್ಕೋಡಿನಂಥ ಕುಗ್ರಾಮದಲ್ಲಿ ಇಂಥ ಒಂದು ಭೀಭತ್ಸವಾದ ಘಟನೆ ನಡೆದಿದೆ. BJPಯ ದಿನಕರ್ ಶೆಟ್ಟಿ ಅವರು ಸ್ಥಳ ಪರಿಶೀಲನೆಗೆ ಹೋಗಿದ್ದಾರೆ. ಅವರು ಈಗ ಹತ್ಯೆಯನ್ನು ಖಂಡಿಸಿದ್ದಾರೆ. ಮತ್ತೆ ಈಗಾಗಲೇ ಹೊನ್ನಾವರದಲ್ಲಿ ಅದು ಪೊಲೀಸಿಗೆ ಅದನ್ನು ಕಂಪ್ಲೇಂಟ್ ಮಾಡಲಾಗಿದೆ. ಆದರೆ Congress ಇನ ಒಬ್ಬರೂ ಈವರೆಗೆ ಪ್ರತಿಭಟಿಸಿಲ್ಲ. ಈ ದರಿದ್ರ ಬುದ್ಧಿಜೀವಿಗಳು, ಎಡಪಂಥೀಯರು, ಈ Congress ಇನ ಚೇಲಾಗಳು ಅವರಿಗೆ ಈ ಹತ್ಯೆ ಕಣ್ಣಿಗೆ ಕಾಣ್ತಾ ಇಲ್ಲ. ಇವತ್ತಿನವರೆಗೂ ನಾನು ಗಮನಿಸಿದ್ದೇನೆ, ಇದು ಮೂರನೇ ಘಟನೆ. ಚಾಮರಾಜಪೇಟೆಯ ಕೆಚ್ಚಲು ಕತ್ತರಿಸಿದಂಥ ಭೀಭತ್ಸ ಘಟನೆ, ನಂಜನಗೂಡಿನ ದೇವರಿಗೆ ಬಿಟ್ಟಂಥ ಗೂಳಿಯ ಬಾಲವನ್ನು ಕತ್ತರಿಸಿದ್ದು, ಈಗ ಹೊನ್ನಾವರದ ಸಾಲ್ಕೋಡಿನ ಗ್ರಾಮದಲ್ಲಿ ನಡೆದಂಥ ಈ ಭೀಭತ್ಸ ಘಟನೆ. ಇದರ ಬಗ್ಗೆ ಯಾವುದೇ ಸಾಹಿತಿಗಳು ಮಾತಾಡಿಲ್ಲ, ಯಾವುದೇ ಬುದ್ಧಿಜೀವಿಗಳು ಮಾತಾಡಿಲ್ಲ, ಯಾವುದೇ ಎಡಪಂಥೀಯರು ಮಾತಾಡಿಲ್ಲ. ಅಂದರೆ ಗೋಹತ್ಯೆ ಅನ್ನೋದು ಕೇವಲ BJPಯವರ, ಹಿಂದೂಗಳ, ಹಿಂದೂ ಸಂಘಟನೆಯ ಮುತಾಲಿಕ್ ಅಂತವರ ಅವರಷ್ಟೇ ಪ್ರಶ್ನಿಸಬಹುದಾದಂಥ ಒಂದು ಘಟನೆ ಅಂತ ಭಾವಿಸ್ತಾ ಇದ್ದೀರಲ್ಲ, ಮಾನವೀಯತೆ ಇದೆಯಾ? ಮನುಷ್ಯತ್ವ ಇದೆಯಾ? ಮಾನವೀಯತೆ ಮನುಷ್ಯತ್ವವನ್ನು ಕಳಕೊಂಡಂಥ ಯಾವುದೇ ಸಾಂಘಿಕವಾದಂಥ ಚಟುವಟಿಕೆ, ಅದು ಸಮಾಜಮುಖವಾಗಿ ಇರಲಿ, ಜೀವಮುಖಿ ಅಂತ ಶಬ್ದ ಬಳಸಿ ಯಾವ ಮುಖಿಯಾಗಿ ಇದ್ರೂ ಕೂಡ ಅದು ಅಮಾನುಷವಾದಂಥ ಒಂದು ಕೆಲಸ ಅನ್ನೋದರ ಬಗ್ಗೆ ಇನ್ಯಾರೂ ಅದಕ್ಕೆ ಪರಮಾನ ಕೊಡಿಸ್ಬೇಕಾಗಿಲ್ಲ. ಇಂಥ ಭೀಭತ್ಸವಾದ ಘಟನೆಯನ್ನು ನೋಡಿ ಕೂಡ Congress ಸಿಗರು ಯಾರೂ ಅದರ ಬಗ್ಗೆ ಪ್ರತಿಕ್ರಿಯಿಸ್ತಾ ಇಲ್ಲ ಅಂತಾದರೆ ನೀವು ಕೊನೆಗೂ ಏನನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಬಹುಸಂಖ್ಯಾತ ಸಮುದಾಯದ ಒಂದು ಓಟು ನಿಮಗೆ ಬರುವುದಿಲ್ಲ, ನಾವು ಅಲ್ಪಸಂಖ್ಯಾತ ಸಮುದಾಯದ ಓಟಿಂದಲೇ ಬದುಕ್ತಾ ಇದ್ದೇವೆ ಅನ್ನುವಂಥ ಈ ದುರಹಂಕಾರ ಮತ್ತು ರಾಜಕೀಯ ಲೆಕ್ಕಾಚಾರದಲ್ಲಿ ನೀವು ಸಾಮಾಜಿಕವಾದಂಥ ಇಂಥ ಭೀಭತ್ಸ ಘಟನೆಯನ್ನು ಅಳೆತೀರಿ, ತೂಗ್ತೀರಿ, ಅದನ್ನು ನಿರ್ಣಯಿಸ್ತೀರಿ, ಅಲ್ಲೂ ರಾಜಕೀಯ ಮಾಡ್ತೀರಿ ಅಂತ ಆದರೆ ಎಂಥ ಕಟುಕರಿದ್ದೀರಿ ನೀವು? ಇದು ಅತ್ಯಂತ ಆತ್ಯಂತಿಕವಾದಂಥ ಸಾಮಾಜಿಕ ಮತ್ತು ಧಾರ್ಮಿಕ ಸಂಘರ್ಷಕ್ಕೆ ಎಡೆ ಕೊಡುತ್ತೆ ಅನ್ನೋದರ ಬಗ್ಗೆ ಯಾವ ಸಂಶಯವೂ ಬೇಡ. ಈಗಾಗಲೇ ಹಿಂದೂಗಳ ಮನಸ್ಸು ಅತ್ಯಂತ ಕ್ರುದ್ಧಗೊಂಡಿದೆ, ಹಿಂದೂಗಳ ಮನಸ್ಸು ಅತ್ಯಂತ ವಿಚಲಿತಗೊಂಡಿದೆ. ಆ ಕಾರಣಕ್ಕಾಗಿ ಈ ಘಟನೆಯನ್ನು ರಾಜ್ಯಾದ್ಯಂತ BJP, ಹಿಂದೂಗಳ ಸಂಘಟನೆ, RSS ಮತ್ತು ಪ್ರಾಣಿ ಪ್ರಿಯರ ಇಡೀಯದಾದಂಥ ಸಮಸ್ತ ಸಮಾಜ, ಗೋವಿನ ಮೇಲೆ ಪ್ರೀತಿ ಇರುವಂಥ ಗೋರಕ್ಷಕರ ಸಮಸ್ತ ಸಮಾಜ ಇದನ್ನು ಖಂಡಿಸ್ತಾ ಇದೆ. ಇದೇ 22ಕ್ಕೆ ಕುಮಟಾ ಗಿಬ್ಬ ಹೈಸ್ಕೂಲಿನ ಸರ್ಕಲ್ಲಿಂದ ಒಂದು ಅದ್ಭುತವಾದಂಥ ಮತ್ತು ಬೃಹತ್ತಾದಂಥ ಮೆರವಣಿಗೆಯನ್ನು ಸಂಘಟಿಸಲಾಗಿದೆ. ಅದರ ಜೊತೆಗೆ ಉತ್ತರ ಕನ್ನಡದಲ್ಲಿ ಮುಖ್ಯವಾಗಿ ಹಲವಾರು ಗೋ ಸಂಘಟನೆಗಳಿದೆ, ಗೋಧಾಮಗಳಿದೆ, ಗೋಪ್ರಿಯರಿದ್ದಾರೆ. ಯಾಕೆಂತಂದರೆ ಅಲ್ಲಿ ಕೃಷಿಗೆ ಗೋವನ್ನು ಮೂಲವಾಗಿ ಬಳಸುವಂಥ ಒಂದು ಪದ್ಧತಿ ಇವತ್ತಿಗೂ ಜೀವಂತವಾಗಿದೆ. ಒಂದಿಷ್ಟು ಮನುಷ್ಯರಿದ್ದಾರೆ ಅಲ್ಲಿ. ಹಾಗಾಗಿನೇ ಸಮಸ್ತವಾಗಿ ಗೋಪ್ರಿಯರು ಒಟ್ಟಾಗಿ ಇದನ್ನು ಪ್ರತಿಭಟಿಸಲಿಕ್ಕೆ ಹೊರಟಿದ್ದಾರೆ.
ಅದರ ಜೊತೆಗೆ ಉತ್ತರ ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಗೋಹತ್ಯೆ ನಿಂತಿದೆ ಬಹುತೇಕವಾಗಿ, ಸಾಮೂಹಿಕವಾಗಿ. ಅಂದರೆ ಗೋಹತ್ಯೆ ನಿಂತಿದೆ ಅಂದರೆ ಏನು? ಪಬ್ಲಿಕ್ಕಲ್ಲಿ ಆ ಗೋ ಸಾಗಾಣಿಕೆ ನಿಂತಿದೆ ಬಹುತೇಕವಾಗಿ. ಆದರೆ ಗೋಹತ್ಯೆಯ ರೀತಿ ರಿವಾಜುಗಳು ಬದಲಾಗಿದೆ. ಒಂದು ಈ ರೀತಿ ಕದ್ದು ಬೀಭತ್ಸವಾಗಿ ಕೊಲೆ ಮಾಡಿ ಅಲ್ಲಿ ರುಂಡ ಮುಂಡ ಕಾಲು ಆ ಹೊಟ್ಟೆಯೊಳಗೆ ಬಲಿತಾ ಇರುವಂಥ ಆ ಮಗುವನ್ನ, ಹಸುವನ್ನ ಚೆಲ್ಲಿ ಹೋಗಲಾಗಿದೆ. ಆದರೆ ಗೋ ಮಾಂಸವನ್ನ ಕದ್ದೊಯ್ದಿದ್ದಾರೆ, ನೆನಪಿಡಿ. ಅದರ ಜೊತೆಗೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಕಾರುಗಳಲ್ಲಿ, ಐಷಾರಾಮಿ ಕಾರುಗಳಲ್ಲಿ ಗೋ ಮಾಂಸದ ಸಾಗಾಣಿಕೆ ನಡೀತಾ ಇದೆ ಉತ್ತರ ಕನ್ನಡದಲ್ಲಿ. ಇದನ್ನ ಪೊಲೀಸ್ ಇಲಾಖೆ ಇತ್ಯಾದಿ ಕಂಡು ಕಾಣದ ಹಾಗೆ ರಕ್ಷಿಸ್ತಾ ಇದೆ. ಇದು ಅತ್ಯಂತ ಹೇಯ. ಪ್ರತಿಭಟನಾಕಾರರು ಇದರ ಬಗ್ಗೆನೂ ಕೂಡ ಅತ್ಯಂತ ಮುಖ್ಯವಾಗಿ ಪ್ರಶ್ನಿಸುವರಿದ್ದಾರೆ, ಪ್ರಶ್ನಿಸಬೇಕು. ಯಾವುದೋ ಕಾಡಿನಲ್ಲಿ ಕದ್ದ ದನಗಳನ್ನು ತೆಗೆದುಕೊಂಡು ಹೋಗಿ ಕೊಲೆ ಮಾಡಿ ಕಡ್ದು ಅದರ ಮಾಂಸವನ್ನು ಮಾಡಿ ಕಾರುಗಳಲ್ಲಿ ಅದನ್ನು ಸಾಗಿಸುವಂಥ ಕೆಲಸ ನಡೀತಾ ಇದೆ. ಗೋ ಸಾಗಣೆ, ಕದ್ದು ಗೋ ಸಾಗಿಸುವಂಥ ಕೆಲಸ ಬಹುತೇಕವಾಗಿ ನಿಂತಿದೆ ಅಂತ ನಾವು ಭಾವಿಸಿದರೆ, ಅದರ ಪರ್ಯಾಯವಾದಂಥ ಮತ್ತು ಅದಕ್ಕೆ ಬೇರೆಯೇ ಆದಂಥ ವಿಧಿವಿಧಾನವನ್ನು ಗೋಹತ್ಯೆಕಾರರು ಬಳಸ್ತಾ ಇದ್ದಾರೆ. ಇದರ ಬಗ್ಗೆ ಆಡಳಿತ ಯಂತ್ರ ನಿಷ್ಕ್ರಿಯವಾಗಿದೆ. ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ಇಂಥ ಮೂಕ ಪ್ರಾಣಿಯ ಹತ್ಯೆಯನ್ನ ಸಾಮೂಹಿಕವಾಗಿ ಧರ್ಮ, ಮತ, ಪಂಗಡ, ವರ್ಗ ಎಲ್ಲವನ್ನು ಮೀರಿ ಇದನ್ನು ಪ್ರತಿಭಟಿಸಬೇಕಾಗಿತ್ತು. ಆದರೆ Congress ಸು ಇದನ್ನು ರಾಜಕೀಯಕ್ಕಾಗಿ ಬಳಸ್ತಾ ಇದೆ. ಇದೇ ಸಾಲ್ಕೋಡು ಹೊನ್ನಾವರ ತಾಲೂಕಿನ 11ನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದರ ಗ್ರೂಪಲ್ಲಿ ನನ್ನನ್ನು ಸೇರಿಸಲಾಗಿದೆ, ನಾನು ನೋಡಿದ್ದೇನೆ. ನಾನು ಅವರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಸಾಹಿತ್ಯ ಸಂಸ್ಕೃತಿ ಸಮಾಜದ ಹೊಕ್ಕುಳಿನಿಂದ ಹುಟ್ಟಿರುವುದು. ಮಾನವೀಯತೆ ಕಳ್ಕೊಂಡ ಸಮಾಜದಲ್ಲಿ ಯಾವ ಸಾಹಿತ್ಯಕ್ಕೂ ಸೃಜನಶೀಲತೆಗೂ ಕವಡೆ ಕಾಸಿನ ಬೆಲೆಯೂ ಇಲ್ಲ, ಇರಕೂಡದು. ಕವಲಕ್ಕಿಯಲ್ಲಿ ನಡ್ತಾ ಇರುವಂಥ 11ನೇ ಸಾಹಿತ್ಯ ಸಮ್ಮೇಳನದ ಸಂಘಟಕರು ಈ ಗೋಹತ್ಯೆಯನ್ನ ಮುಖ್ಯವಾಗಿ ಪ್ರತಿಭಟಿಸತಕ್ಕದ್ದು, ಪ್ರತಿಭಟಿಸಬೇಕು. ಅದಲ್ಲದೆ ಇದ್ರೆ ನೀವು ಕೂಡ Congress ಇನ ಚಮಚಗಳು ಅಂತ ಸಮಾಜ ಭಾವಿಸ್ತದೆ, ನೆನಪಿಡಿ. ಮನುಷ್ಯತ್ವ ಇದ್ರೆ, ನಿಮಗೂ ಗೋವಿನ ಬಗ್ಗೆ ಒಂದು ಕನಿಷ್ಠ ಮಟ್ಟದ ಪ್ರೀತಿ ಇದ್ರೆ, ನೀವು ಕೃಷಿಕರಾಗಿದ್ರೆ, ನೀವು ಹಾಲು ಕುಡಿತೀರಿ, ಹಾಲಾಹಲ ಕುಡಿತಾ ಇಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗಿದ್ರೆ ಸಾಹಿತ್ಯ ಸಂಘಟಿಸುವ, ಸಾಹಿತ್ಯ ಸಮ್ಮೇಳನವನ್ನು ಸಂಘಟಿಸುವ ಸಂಘಟಕರು ಇದನ್ನು ಬಹಳ ಮುಖ್ಯವಾಗಿ ಪ್ರತಿಭಟಿಸಬೇಕು ಮತ್ತು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು.
ಅದಲ್ಲ ಅಂತಾದರೆ ನೀವು ಕೂಡ ಹುಸಿಯಾದಂಥ ಈ ಎಡಚರ ಬುದ್ಧಿಜೀವಿಗಳ ಅಥವಾ ಈಗ ಸಿದ್ದರಾಮಯ್ಯನವರ ಚಮಚಾಗಿರಿ ಮಾಡುವಂಥ ಈ ಪಟಾಲಮ್ಮಿನ ಸದಸ್ಯರು ಅಂತ ಭಾವಿಸಬೇಕಾಗತ್ತೆ. ಹೊನ್ನಾವರ ತಾಲೂಕಿನಲ್ಲಿ ಇಂಥ ಭೀಭತ್ಸ ಘಟನೆ ಇನ್ನೂವರೆಗೆ ನಡೆದಿರಲಿಲ್ಲ. ಉತ್ತರ ಕನ್ನಡದಲ್ಲೂ ಇಂಥದ್ದು ನಡೆದಿರಲಿಲ್ಲ. ಇದೇ ಪ್ರಥಮ. ಇದೇನಾದರೂ ದ್ವಿತೀಯ, ತೃತೀಯ ಅಥವಾ ಇದು ಮುಂದುವರೆದರೆ ಇಡೀಯದಾಗಿ ಹಿಂದೂ ಸಮಾಜ ಮತ್ತು ಗೋ ಪ್ರಿಯರು ಇದರ ಬಗ್ಗೆ ಸಾಮೂಹಿಕವಾಗಿ ಎಚ್ಚರಗೊಂಡು ಹೋರಾಟ ಮಾಡುವ, ಪ್ರತಿಭಟಿಸುವ ಮತ್ತು ಇದನ್ನು ನಿರ್ಣಾಯಕವಾದಂಥ ಒಂದು ಹಂತಕ್ಕೆ ಕೊಂಡೋಗುವ ಕೆಲಸವನ್ನು ಮಾಡಬೇಕಾಗತ್ತೆ. ಅದು ಇವತ್ತಿನ ಬಹಳ ಜರೂರತ್ತು, ತುರ್ತು ಅಂತ ನಾನು ಭಾವಿಸ್ತೇನೆ. ನಮಸ್ತೆ.